ಅಜ್ಜಿ, ಈ ಕಾಲ್ ಮೇಲೆ ಎತ್ತಿ, ನಿಧಾನಕ್ಕೆ ಎತ್ತಿ ಸ್ವಲ್ಪ. ಓಕೆ ಓಕೆ, ಜಾಸ್ತಿ ನಿಧಾನಕ್ಕೆ ಸ್ವಲ್ಪ ಎತ್ತಿ ಎತ್ತಿ ಸ್ವಲ್ಪ ಎತ್ತಿ ಬಿಡಿ. ಸಾಕು, ಕೆಳಗೆ ಬಿಡಿ. ಓಕೆ. ಇವಾಗ ಇದನ್ನ ಎತ್ತಿ ನಿಧಾನಕ್ಕೆ. ಹಾಂ, ಕೆಳಗೆ ಬಿಡಿ. ಓಕೆ, ನಿಧಾನಕ್ಕೆ ಎತ್ತಿ. ಓಕೆ, ಎತ್ತಿ ಸ್ವಲ್ಪ ನಿಧಾನಕ್ಕೆ ಬಿಡಿ. ಅಜ್ಜಿ, ಹೆಂಗಾಗಿದ್ದು?
ಮನೆ ಸುರಿತೈತೆ ನೀರು ಇತ್ತು.
ಹಾಂ
ಈ ಎರಡು ಕಣ್ಣು ಕಣ್ಬಿಡಲ್ಲೇನಿಲ್ಲ.
ಹಾಂ ಹಾಂ
ಅಜ್ಜಿಕ್ದೆ ಅಜ್ಜಿಕ್ ತಾನೇ ಢಮಾರ್ ನೋಡಿ ಕಡೆ ಬಿದ್ದೋಯ್ತಿ ಕಾಲು.
ಹಾಂ. ಎಷ್ಟು ತಿಂಗಳಾಯ್ತು ಇದಾಗಿ?
ಏನು ಏನು ತಿಂಗಳ ಮೇಲೆ 8 ದಿನ ಆಗಿದೆ. ಒಂದು 10 ತಿಂಗಳು 2 ತಿಂಗಳು ಆಗೈತು.
2 ತಿಂಗಳಾಗದೆ ನಿಮ್ಮ ಲೆಕ್ಕ.
2 ತಿಂಗಳಾಗಿದೆ. ನಾವು ಡಾಕ್ಟ್ರು 4 ಕರೆಸಿ 4 ಇಂಜೆಕ್ಷನ್ ಹಾಕ್ಕೊಂಡಿದ್ದೀನಿ.
4 ಇಂಜೆಕ್ಷನ್ ಹಾಕ್ಸಿದ್ದೀರಾ ಡಾಕ್ಟರ್ನ ಕರೆಸಿ? ಹಾಂ
ಮಾತ್ರೆಗಳೆಲ್ಲ ತೆಗೆದು ಎಲ್ಲ ನುಂಗಿದ್ದೀನಿ.
ಹಾಂ,
ಏನು ಮೇಲಾಗಿಲ್ಲ, ಏನಿಲ್ಲ.
ಓಕೆ.
ಆಮೇಲೆ ನನ್ನ ಮಗಳು ಹೇಳಿದ್ಲು, ಇಲ್ಲಿ MK doctor ಇರ್ತಾರೆ ತೋರ್ಸೋಣ ಅಂತ ಅಂದ್ಬಿಟ್ಟು ಆಮೇಲೆ ಕರ್ಕೊಂಡು ಇವಾಗ ಬಂದಿತ್ತು ಅವರು.
ಹಾಂ ಹಾಂ, ಓಕೆ. ಆ ಕಾಲು ಎತ್ತಿ, ಚೆನ್ನಾಗಿರೋ ಕಾಲು ಎತ್ತಿ, ಸ್ವಲ್ಪ ಸ್ವಲ್ಪ ಮೇಲಕ್ಕೆತ್ತಿ. ಹಾಂ, ಸಾಕು ಸಾಕು, ಡೌನ್ ಬಿಡಿ, ಡೌನ್ ಬಿಡಿ. ಇದು ಎತ್ತಿ. ಹಾಂ, ಸಾಕು. ಓಕೆ. ಇಷ್ಟೊತ್ತಿಂದ ಅಜ್ಜಿ ಹೇಳಿದ್ದಾರೆ ಇದು ಯಾವ ರೀತಿಯಾಗಿದೆ, ಹೇಗಿದು ಆಯಿತು ಅನ್ನೋದು ಎಲ್ಲ ಡೀಟೇಲ್ಸು ಇದೆ. ಇದಕ್ಕಿಂತ ಮುಂಚೆ ಅವರು ನಮ್ಮ ಹತ್ರ 1.5 ತಿಂಗಳು ಬಿಟ್ಕೊಂಡು ಬಂದಿರೋದು. 1.5-2 ತಿಂಗಳು ಒಂದು ಅಂದಾಜು ಅವ್ರದ್ದು. ಅಷ್ಟು ದಿನ ಬಿಟ್ಕೊಂಡಿರೋ ಬಂದಿರೋದು. ಅಷ್ಟು ದಿನ ಹೋಗಿ ಅವರು ಡಾಕ್ಟರ್ಸ್ಗೆ ಮನೆಗೆ ಕರೆದು ಅವರು ಏನು ಮಾಡಿದ್ದಾರೆ, ಇಂಜೆಕ್ಷನ್ಸ್ ಹಾಕ್ಸಿದ್ದಾರೆ, ಟ್ಯಾಬ್ಲೆಟ್ಸ್ ತಗೊಂಡಿದ್ದಾರೆ. ಇವರಿಗೆ ಏಜ್ ಬಂದು 65 ಇಯರ್ಸು. ಸೊ ಅಷ್ಟೊಂದು ಟ್ರೀಟ್ಮೆಂಟ್ ಮಾಡಿಸಿನೂ ಇವ್ರಿಗೆ ಏನು ಅನುಕೂಲ ಆಗಿಲ್ಲ. ಅದು ನೋಡಿದ್ರೇ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ, ಅದು ಒಳಗಡೆ ಫ್ರ್ಯಾಕ್ಚರ್ ಇದೆ, ಚರ್ಮದಲ್ಲಿ ಇದು ತಗುಲ್ಕೊಂಡಿರೋದು. ಏನಾದರೂ ಚರ್ಮನೂ ಜೊತೆ ಕಟ್ಟಾಗಿದ್ದಿದ್ರೆ ಇದು ಕಾಲೇನೇ ಸಪ್ರೇಟ್ ಆಗೋಗ್ಬಿಟ್ಟಿರೋದು. ಇದು ಅದು ಅಷ್ಟೊಂದು ಕಾಲು ಅಲ್ಲಾಡ್ತಾ ಇದೆ, ಅದು ಚರ್ಮದಲ್ಲಿ ತಗುಲ್ಕೊಂಡಿದ್ದಂಗೆ. ಅದು ಎಲ್ಲರಿಗೂ ನೋಡಿದ್ರೇ ಕಾಮನ್ ಸೆನ್ಸಾಗಿ ಗೊತ್ತಾಗ್ತಾ ಇದೆ. ಇವರು ಕರೆದು ಡಾಕ್ಟ್ರಿಗೆ ಇಂಜೆಕ್ಷನ್ಸ್ ಹಾಕುವಾಗೇ ಅವರೇನೇ ಹೇಳಬೇಕಾಗಿತ್ತು, ಇದು ಹೋಗಿ ಎಕ್ಸ್ರೇ ಮಾಡಿಸಿ, ಮೂಳೆ ಡಾಕ್ಟ್ರ್ ಹತ್ರ ಎಲ್ಲಾದರೂ ತೋರಿಸಿ, ಇಲ್ಲ ಕಟ್ಟಾಕೋ ಜಾಗದಲ್ಲಿ ಎಲ್ಲಾದರೂ ಹೋಗಿ ಏನಾದರೂ ಮಾಡಿ ಅಂತ ಏನಾದರೂ ಒಂದು ಅಡ್ವೈಸ್ ಮಾಡಿರ್ಬೋದು.
ಅವರು ಇದು ಮಾಡಲಿಲ್ಲ, ಅದರಿಂದ ಇವರು 4 ಕಿತ ಅಲ್ಲೇ ತೋರಿಸ್ಕೊಂಡಿದ್ಬಿಟ್ರು. ಈ ಅಜ್ಜಿ ಬಂದು ಮನೆಯಲ್ಲೇ ಜಾರಿ ಬಿದ್ದಿರೋದು. ಜಾರಿ ಬಿದ್ದಿದ್ದಾದಮೇಲೆ ಏನಿಲ್ಲ ಉಳ್ಕಿದೆ ಅಂದ್ಕೊಂಡು ಇದ್ಬಿಟ್ಟಿದ್ದಾರೋ ಏನೋ ಇದು. ಸೊ ಆ ರೀತಿ ಮಾಡ್ಕೊಂಡಿದ್ದಾರೆ. ಇವಾಗ ಇವರಿಗೆ ಏಜ್ 65 ಆಗಿರೋದ್ರಿಂದ ಇದು ಪೂರ್ತಿ ರಿಕವರಿ ಆಗೋದಕ್ಕೆ 4.5 ತಿಂಗಳಾಗುತ್ತೆ. ತುಂಬ ಜನ ಬಂದು ನಮ್ಮ ವೀಡಿಯೋಸ್ ನೋಡಿಬಿಟ್ಟು ಆಂಧ್ರದಿಂದ, ಕರ್ನಾಟಕದಿಂದ, ಬೆಂಗಳೂರಿಂದ, ಸೊ ಉತ್ತರ ಕರ್ನಾಟಕ ಕಡೆಯಿಂದ ಎಲ್ಲರೂ ಹೇಳಿದ್ದಾರೆ, ಸರ್ ಇಂಥ ಕೇಸಸ್ಗೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಅಂತಲೂ ಜೊತೆಯಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ. ಸೊ ಅವರಿಗೆ ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡಿ ಸಪ್ರೇಟಾಗಿ ಅದು ಅಪ್ಲೋಡ್ ಆಗ್ತಾಯಿದೆ. ಇವಾಗ ನಾವು ಕೊಟ್ಟಿದ್ದೀವಿ ನೋಡಿ ಸ್ಕೇಲ್ ಮೇಲೆ. ಈ ಥರ ಮೇಲೆ ಇವರಿಗೆ ಏನಕ್ಕೋಸ್ಕರ ಸ್ಕೇಲ್ ಕೊಟ್ಟಿರೋದಂದರೆ, ಸ್ಟಾರ್ಟಿಂಗಲ್ಲಿ ನೀವು ವೀಡಿಯೋಲ್ಲಿ ನೋಡಿದ್ರಿ, ಸೈಡಲ್ಲಿ ಬಂದು ಸ್ಕೇಲ್ ಕೊಡೋಕ್ಕಾಗಿಲ್ಲ, ಯಾಕಂದರೆ ಅವ್ರಿಗೆ ಗಾಯ ಆಗಿದೆ ಹತ್ತು ಕಡೆ. ಸೊ ಅದನ್ನು ಓಪನ್ ಬಿಟ್ಟು ಅವ್ರಿಗೆ ಡ್ರೆಸ್ಸಿಂಗ್ ಮಾಡ್ಕೊಳೋದಕ್ಕೆ ಜಾಗ ಬಿಟ್ಟು ಈ ರೀತಿ ಕಟ್ಟಿದ್ರೇ ಅದು ಜಾಸ್ತಿ ಗ್ರಿಪ್ ಬರೋದು, ಜಾಸ್ತಿ ಸ್ಟೆಬಿಲಿಟಿ ಬರೋದು. ಇದು ನಾರ್ಮಲ್ ಎಲ್ಲರಿಗೂ ಕಟ್ಟದಂಗೆ ಸೈಡಲ್ಲಿ ಏನಾದರೂ ಸ್ಕೇಲ್ ಇಕ್ಬಿಟ್ಟು ಕಟ್ಟಿದ್ರೆ ಗಾಯ ಮೇಲೆ ಒತ್ಕೊಂಡು ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ಸೊ ಟ್ರೀಟ್ಮೆಂಟ್ ಮಾಡೋರು ನಮ್ಮ ವೀಡಿಯೋ ನೋಡ್ತಾ ಇದ್ದರೆ ಸೊ ಇದು ಒಂದು ಕಲಿಬೋದು ಅವರು. ಏನಂದರೆ ಮೇಲೆ ಸ್ಕೇಲ್ ಇಕ್ಬಿಟ್ಟು ಅದನ್ನು ಬೆಂಡ್ ಮಾಡಿ ಇಕ್ಬಿಟ್ಟು ಟೈಟ್ ಮಾಡ್ಬೋದು. ಸೊ ಅದರಿಂದ ಇದು ಸ್ಟೆಬಿಲಿಟಿ ಇರುತ್ತೆ. ನೋಡಿ, ಇದು ಗಾಯ ಆಗಿದೆ. ಸೊ ಗಾಯಗೆ ಆ ಥರ ಓಪನ್ ಅಪ್ ಇಟ್ಟಿರಬೇಕು ಅಲ್ಲಿ, ಅವ್ರು ಯಾವಾಗ ಬೇಕೋ ಆವಾಗ ಓಪನ್ ಮಾಡ್ಕೊಂಡಂಗೆ ಓಪನ್ ಮಾಡಿಕೊಂಡು ಡ್ರೆಸ್ಸಿಂಗ್ ಮಾಡ್ಕೋಬೇಕು ಅವರು. ಅಜ್ಜಿ, ಹೆಂಗಿದೆ ಇವಾಗ ನೋವು?
ಹ್ಞೂ, ಮೇಲೆ ನೋವು.
ನೋವು ಕಮ್ಮಿ ಇದೆಯಾ?
ಎದ್ದು ಓಡಾಡ್ತೀನಿ.
ಓಕೆ. ಓ, ಈಗಲೇ ಎದ್ದು ಓಡಾಡ್ಬಿಡ್ತೀರಾ?
ಇನ್ನೇ ನೋವು.
ಈಗಲೇ ಹಾಕಿ ಇನ್ನೂ ಒಂದು 5 ನಿಮಿಷ ಆಗಿಲ್ಲ ಕಟ್ಟಾಕಿ, ನೋಡಿದ್ರಾ?
ಎದ್ದು ಓಡಾಡ್ಬೇಕಪ್ಪ.
ಓಡಾಡ್ತೀನಾ ಅಂತ ಕೇಳ್ತಾ ಇದ್ದಾರೆ. ಓಕೆ ಓಕೆ. ಆದರೆ ಇವಾಗ ನೋವು ಪರವಾಗಿಲ್ಲ ತಾನೆ?
ಹ್ಞೂ.
ಓಕೆ. ಅಜ್ಜಿಗೆ ಫುಲ್ ಟೆನ್ಷನ್ ಓಡಾಡೋದಕ್ಕೆ.
ಹ್ಞೂ.